ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಪ್ರಯಾಣಿಕರು ಪ್ರಯಾಣಿಸಲು ಹಿಂದೇಟು ಹಾಕುವ ಕಾಲ ಬಂದಿದೆ ಎನ್ನುವಂತೆ ಘಟನೆಗಳು ಈಗ ಜಿಲ್ಲೆಯಾದ್ಯಂತ ನಡೆಯುತ್ತಿವೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಸಂಚರಿಸುವ ಬಸ್ಗಳ ಸ್ಥಿತಿಯಂತೂ ಹೇಳತೀರದು. ಬಸ್ ಚಾಲಕನಿಗೆ ಎರಡು ಗುಂಡಿಗೆ ಬೇಕು, ಅದರಲ್ಲಿ ಪ್ರಯಾಣಿಸುವವರಿಗೆ ಎಂಟೆದೆ ಬೇಕು. ಅಂತಹ ಬಸ್ಗಳನ್ನು ಓಡಿಸಲಾಗುತ್ತಿವೆ. ಮಂಗಳವಾರ ಒಂದೇ ದಿನ ದೇವದುರ್ಗ ತಾಲೂಕಿನಲ್ಲಿ ಬಸ್ ಪಲ್ಟಿಯಾಗಿ ನಿರ್ವಾಹಕನ ಜೀವ ಬಲಿ ಪಡೆದಿದೆ. ಮತ್ತೊಂದೆಡೆ ಲಿಂಗಸುಗೂರಿನಿಂದ ನಗರಕ್ಕೆ ಬರುತ್ತಿದ್ದ ಬಸ್ ರಸ್ತೆ ಮಧ್ಯದಲ್ಲಿಯೇ ಗಾಲಿಯಲ್ಲಿ ಗಾಳಿ ಇಲ್ಲದೆ ನಿಂತು ಬಿಟ್ಟಿದೆ. ಇದು ವರದಿಯಾಗಿರುವ ಪ್ರಕರಣಗಳು. ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆಯ ಆಸುಪಾಸಿನಲ್ಲಿ ಬಸ್ಗಳು ಪಲ್ಟಿಯಾಗುವುದು ನಿರಂತರವಾಗಿ ನಡೆಯುತ್ತಿರುವುದು ಪ್ರಯಾಣಿಕರಲ್ಲಿ ಆತಂಕ ಹೆಚ್ಚಿಸಿದೆ.